ರಾಜ್ಯದಾದ್ಯಂತ 3 ದಶಕಗಳಿಂದ ಹೋರಾಟ ನಡ್ಕೊಂಡು ಬಂದಿದೆ. ಅದರಲ್ಲಿ ದಲಿತ ಸಂಘರ್ಷ ಸಮಿತಿಯು ಕೂಡ ದಲಿತ ಐಕ್ಯತಾ ಸಮಾವೇಶ ಅಂತ ಡಿಸೆಂಬರ್ 6ನೇ ತಾರೀಕು ಮಾಡಿ ಪ್ರಜಾಪ್ರಭುತ್ವ ಸಂವಿಧಾನ ಉಳಿಸ್ಕೋಬೇಕು ಅನ್ನುವಂಥ ನಿರ್ಧಾರ ತಗೊಂಡು ಈ ಒಳ ಮೀಸಲಾತಿ ವಿಷಯದಲ್ಲೂ ಕೂಡ ಸರ್ಕಾರ ಕೂಡಲೇ ಗಮನಿಸಿ ಆಯೋಗ ರಚಿಸಿ ನ್ಯಾಯ ದೊರಕಿಸಿ ಸಾಮಾಜಿಕ ನ್ಯಾಯಕ್ಕೆ ಪೂರಕವಾಗಿ ಸರ್ಕಾರ ನಡ್ಕೋಬೇಕು ಅಂತ ಒತ್ತಾಯ ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗವನ್ನು ರಚಿಸಿದ್ದಾರೆ. ಇವತ್ತಿಂದ ದತ್ತಾಂಶದ ಕಲೆಕ್ಷನ್ ಬಗ್ಗೆ ಸುಮಾರು 60,000 ಟೀಚರ್ಸು, ಅಂಗನವಾಡಿ ವರ್ಕರ್ಸು ಮುಂತಾದವ್ರನ್ನ ಒಳಗೊಂಡಂತೆ ಈ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳೋ ಥರ ಮಾಡಿದ್ದಾರೆ.
ನೀರು ಒಂದು ಗ್ಲಾಸ್ ಕೊಡಪ್ಪ.
ನಾನು ದಲಿತ ಸಂಘರ್ಷ ಸಮಿತಿ ಪರವಾಗಿ ಈ ಆಯೋಗದ ಸೈಂಟಿಫಿಕ್ ಅಪ್ರೋಚ್ ಏನಿದೆ ಇದನ್ನು ತುಂಬ ವ್ಯವಸ್ಥಿತವಾಗಿ, ವೆಲ್ಟುಡ್ ಆಗಿ, ವೆಲ್ ಆರ್ಗನೈಸ್ಡ್ ಆಗಿ ಸ್ಟೆಪ್ ತಗೊಂಡು ಮಾಡ್ತಾ ಇರೋದು ತುಂಬ ಸ್ವಾಗತಾರ್ಹ ಅಂತ ನಾನಾದರೂ ಭಾವಿಸ್ತೀನಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ.
ನೀರು
ಹಾಗಾಗಿ ಈ ಪ್ರಕ್ರಿಯೆಯಲ್ಲಿ ಭಾಳ ಮುಖ್ಯವಾಗಿ 101 ಜಾತಿಗಳು ಸಕ್ರಿಯವಾಗಿ ಭಾಗವಹಿಸೋದ್ರ ಮೂಲಕ ಇದನ್ನು ಎನ್ರಿಚ್ ಮಾಡಬೇಕು ಅಂತ ಇಡೀ ದಲಿತ ಸಮುದಾಯವನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಅವನು ನೀರೊಂದು ಗ್ಲಾಸ್ ಕೊಡಪ್ಪ.
ಭಾಳ ಮುಖ್ಯವಾಗಿ ಮನೆ ಮನೆಗೆ ಬರುವಂಥ ಸಂದರ್ಭದಲ್ಲಿ ವಿವರಗಳನ್ನು ಸ್ಪಷ್ಟವಾಗಿ ನೈತಿಕವಾಗಿ ಹೊಣೆ ಹೊತ್ತು ಅವರವರ ಕಾಸ್ಟಿಗೆ ಸಂಬಂಧಪಟ್ಟಂತೆ ಅವರು ಪರ್ಟಿಕ್ಯುಲರ್ ಆಗಿ ಮಾದಿಗ ಇದ್ದರೆ ಮಾದಿಗ, ವಲಯ ಇದ್ದರೆ ವಲಯ, ವಡ್ಡ ಇದ್ದರೆ ವಡ್ಡ, ಬೋವಿ ಇದ್ದರೆ ಬೋವಿ, ಈ ಥರ 101 ಜಾತಿಗಳು ಕೂಡ ಪರಿಗಣಿಸಿ ಅದಕ್ಕೆ ಪೂರಕವಾಗಿ ಸ್ಪಂದಿಸುವಂಥ ಒಂದು ವಾತಾವರಣಕ್ಕೆ ಇಡೀ ದಲಿತ ಸಮೂಹ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಬಂದಿರೋದ್ರಿಂದ ಅದನ್ನು ಒಂದು ನೈತಿಕ ಹೊಣೆಗಾರಿಕೆಯಿಂದ ಸ್ಪಂದಿಸಬೇಕು ಮತ್ತು ಅದನ್ನು ಸ್ವೀಕರಿಸಿ ಒಳ್ಳೆ ರೀತಿಯಲ್ಲಿ ಇದಕ್ಕೆ ದತ್ತಾಂಶ ಒದಗಿಸೋದಕ್ಕೆ ಸಹಕಾರ ನೀಡಬೇಕು ಅಂತೇಳಿ ದಲಿತ ಸಮುದಾಯದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಭಾಳ ಮುಖ್ಯವಾಗಿ ದಲಿತ ಅನ್ನುವಂಥ ಪದವನ್ನು ನಮ್ಮ ದಲಿತ ಸಂಘರ್ಷ ಸಮಿತಿ ಸಂವಿಧಾನದಲ್ಲಿ ದಲಿತರು ಎಂದರೆ ಅಸ್ಪೃಶ್ಯರು, ಮುಂದುವರೆದು ಅವಮಾನಿತ ಜಾತಿಗಳು, ಹಿಂದುಳಿದ ವರ್ಗ ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಯಾಸ್ಟಸ್ ಇರ್ಬೋದು, ಮುಂದುವರೆದು ಜಾತಿಯಿಂದ ಶೋಷಣೆಗೆ ಒಳಪಟ್ಟಿದ್ದಂಥ ಶೂದ್ರರು ಮತ್ತು ಪ್ರಗತಿಪರರು ಅಂತ ನಾವು ಒಂದು ಮಾಡ್ಕೊಂಡಿದ್ದೀವಿ ನಮ್ಮ ಸಂವಿಧಾನದಲ್ಲಿ. ಹಾಗಾಗಿ ಇಡೀ 50 ವರ್ಷಗಳ ಈ ಚಳುವಳಿಯಲ್ಲಿ ಎಲ್ಲ ಸಮುದಾಯಗಳ ಹಿತಾಸಕ್ತಿಗೆ ಅನುಗುಣವಾಗಿ ಅವರ ಕಷ್ಟ ನಷ್ಟಗಳಿಗೆ ನಾವು ಸ್ಪಂದಿಸಿ ಒಂದು ಚಳುವಳಿಯನ್ನು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಭಾಳ ಮುಖ್ಯವಾಗಿ ಕೋಲಾರದಲ್ಲಿ ನಾವು ಕಟ್ಕೊಂಡು ಬಂದಿದ್ದೇವೆ. ಅದರಿಂದ ಈ ಜಾತ್ಯತೀತ ತತ್ವಗಳ ಮೂಲಕ ನಾವೇನು ಚಳುವಳಿ ಕಟ್ಕೊಂಡು ಬಂದಿದ್ದೀವೋ ಈ ಚಳುವಳಿಗೆ ಪೂರಕವಾದಂಥ ಈಗ ಈ ಒಳಜಾತಿಗಳಿಗೆ ಸಂಬಂಧಪಟ್ಟ ದತ್ತಾಂಶ ಏನು ಬರ್ತಾ ಇದೆ, ಇದು ವೈಜ್ಞಾನಿಕವಾಗಿ ಒಂದು ಅಧ್ಯಯನ ನಡೆದಿರೋದ್ರಿಂದ ನಾವು ಸ್ಪಂದಿಸೋಣ, ಕೂಡಲೇ ಇದು ರಿಪೋರ್ಟ್ ಕೊಡೋ ಥರ ನಾವು ಒತ್ತಾಯ ಮಾಡೋಣ ಅಂತ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಹಾಗಾಗಿ ಇದಕ್ಕೆ ಇಡೀ ದಲಿತ ಸಮುದಾಯ ಇದಕ್ಕೆ ಸ್ಪಂದಿಸಿ ನಮಗೆ ದತ್ತಾಂಶ ಸರಿ ದಿಕ್ಕಿನಲ್ಲಿ, ಒಂದು ನ್ಯಾಯಯುತವಾದ ದಿಕ್ಕಿನಲ್ಲಿ, ಅದರಲ್ಲೂ ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ತಮ್ಮ ಎಲ್ಲ ನೋವು ನಲಿವುಗಳನ್ನು ಹಂಚ್ಕೊಳ್ಳೋದ್ರ ಮೂಲಕ, ಪರ್ಟಿಕ್ಯುಲರ್ ಆಗಿ ಅವರ ಜಾತಿಗಳನ್ನು ನೋಂದಾಯಿಸೋದ್ರ ಮೂಲಕ ಸಹಕಾರ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.